ಏ ಪುಟ್ಟಂಜ, ನನ್ನ ಮಗನೇ, ನಿನ್ನನ್ನು ಇವತ್ತು ಬಿಡೋದೇ ಇಲ್ಲ.
ಏ ಏ ಯಾಕ್ಲೆ ಏನಾಯ್ತು?
ನಿನ್ ತಿಥಿ ಮಾಡೋಕೆ.
ನನ್ ತಿಥಿ ಸತ್ ಮೇಲೆ ತಾನೇ ತಿಥಿ ಮಾಡೋದು.
ಹ್ಞೂ,
ನಾ ಸತ್ತಾಗ ಹೇಳ್ಕೊಡ್ತೀನಿ, ಆಗ ಬಂದು ತಿಥಿ ಮಾಡುವಂತೆ.
ಇವತ್ ನಿನ್ನ ಚಾಯ್ಚಿ ನಿನ್ ತಿಥಿ ಮಾಡ್ದೆ ಬಿಡೋದೇ ಇಲ್ಲ.
ಏ ಸತ್ 12ನೇ ದಿನಕ್ಲೆ ತಿಥಿ ಮಾಡೋದು.
ಏನ್ಲೇ ನಂಗೆ ಡಾಂಕಿ ಅಂತ ಹೆಸರಿಡ್ತೀಯ, ಕತ್ತೆ ಅಂತ ಕರೀತೀಯ?
ಆ ಡಾಂಕಿ ಅಂತ ಹೆಸರಿಟ್ಟದ್ ನಾನು ಹೌದು, ಆದ್ರೆ ಕತ್ತೆ ಅಂತ ನಾನೆಲ್ಲ ಇಟ್ಟೆ ನಿನ್ನ?
ಮತ್ತೆ ಡಾಂಕಿ ಅಂದ್ರೆ ಕತ್ತೆ ಅನ್ನೋದು ಗೊತ್ತಾಯ್ತು ನನ್ಗೆ.
ಗೊತ್ತಾಯ್ತಾ? ಯಾರು ಹೇಳಿದ್ಲು ಅದು?
ನಮ್ ಪಿಶಾಚಿ ಅಲ್ಲ ಅಲ್ಲ, ನಮ್ಮ ಅಪ್ಪ ಹೇಳ್ದ.
ಓ ಅಣ್ಣಯ್ಯ, ಅದೇನಾಯ್ತು ಅಂದ್ರೆ ಆ ದಿನ ನಾನು ಯಾವುದೋ ಮೂಡಲ್ಲಿದ್ದೆ. ನಾನು ಹೇಳೋದ್ರಲ್ಲಿ ನೀನ್ ಕೇಳೋದ್ರಲ್ಲಿ ಏನೋ ಎಡವಟ್ಟಾಯ್ತು ಅನ್ಸತ್ತೆ.
ಎದ್ವತ್ತು ಏನದು ಎಡವತ್ತು?
ಅದೇ ನಿನ್ನ ಹೆಸರು ಡಾಂಕಿ ಸನ್ ಅಂತ ಇಡೋ ಬದಲು ಖಾಲಿ ಡಾಂಕಿ ಅಂತ ಇಟ್ಬಿಟ್ಟೆ ಅಷ್ಟೇ.
ಡಾಂಕಿ ಚನ್ನು ಅಂದ್ರೆ?
ಅದೇ ಇಂಗ್ಲೀಷಿನ ಹೊಸ ಹೆಸರು, ಮೈಕಲ್ ಜಾಕ್ಸನ್ ಪ್ಯಾಟ್ರಿಕ್ಸನ್ ಹೇಗೋ ಹಾಗೆ ಡಾಂಕಿ ಸನ್ ಅಂತ.
ಅಲ್ಲ, ಇದು ನಿಜವಾಗ್ಲೂ ಮನುಷ್ಯರದೇ ಹೆಸಲ ಇಲ್ಲ ಹಂದಿ ಗೂಬೆ ನಾಯಿ ಹೆಸಲ?
ನಿಮ್ಮ ಅಪ್ಪನಾಡೆಗೆ ಇದು ಮನುಷ್ಯರದೇ ಹೆಸರು.
ಹಾ ಸರಿ, ಈ ಹೆಸಲನ್ನ ನಮ್ಮ ಅಪ್ಪನಿಗೆ ಹೇಳ್ತೀನಿ.
ಹಾ,
ಅವಲೇನಾದ್ರೂ ಇದು ಹಂದಿ ನಾಯಿ ಗೂಬೆ ದಂದಲೆ ನಿನ್ ತಿಥಿ ಮಾಡ್ದೆ ಬಿಡೋದೇ ಇಲ್ಲ.
ನಿಮ್ಮ ಅಪ್ಪನ ಹತ್ರ ಹೋಗಿ ನಾನು ಡಾಂಕಿ ಸನ್ ಅಂತ ಹೇಳು.
ಹ್ಞೂ ಚಲಿ ಬರ್ತೇನೆ.
ಆಯ್ತಾಯ್ತು, ಹೋಗು ಹೋಗು.
ಓ, ನಮ್ಮ ಅಪ್ಪಯ್ಯ ಈ ಕಡೆನೆ ಬರ್ತಾವಲೆ.
ಸತ್ನಲ್ಲಪ್ಪ ದೇವ್ರೇ, ಬಂದ್ಬಿಟ್ನ ನಿಮ್ಮ ಅಪ್ಪಯ್ಯ ಇಲ್ಲಿಯ.
ಎಲ್ಲ ಪುಟ್ನಂಜ, ಏಯ್ ಅಣ್ಣಯ್ಯೋ ಅಣ್ಣಯ್ಯ, ಇವನ್ ಜೊತೆ ಏನ್ ಮಾತು ಪುರಾಣ ಹಚ್ಕೊಂಡು ಹೋಗ್ತಿದ್ಯಾ?
ನಂದಿಲ್ಲಿ ಹೋಗಕೈತಿ ಪುರಾಣ.
ಅಪ್ಪಯ್ಯ ಅಪ್ಪಯ್ಯ, ಈ ಪುತ್ನಂಜ ನಿನ್ನೆ ಡಾಂಕಿ ಅಂತ ಹೆಚ್ಚಿಲಿಟ್ಟನಂತೆ, ಅದನ್ನ ಇವತ್ತು ಬದಲಾಯಿಸಿ ಡಾಂಕಿ ಚಂದ ಅಂತ ಹೆಚ್ಚಿಲಿಟ್ಟಿದ್ದಾನಪ್ಪಯ್ಯ.
ಹೌದಾ?
ಹ್ಞೂ
ಆ ಡಾಂಕಿ ಸರ್.
ಹ್ಞೂ.
ಲೇ ಪುಟ್ಟನಂಜ, ಮೊದಲು ನನ್ನ ಮಗನಿಗೆ ಕತ್ತೆ ಮಗ ಅಂತ ಹೆಸರಿಟ್ಟಿಯ. ಏ ಮೊದಲು ಅವನು ಕತ್ತೆ ಮಾಡಿದೆ, ಈಗ ಸಾವಕಾಶ ನನಗೂ ಕತ್ತೆ ಮಾಡಿದೆಯಲ್ಲ ಹಲ್ಕ ನನ್ನ ಮಗನೇ.
ಶಾಸ್ತ್ರಿಗಳೇ, ನಾನೇ ಕತ್ತೆ ಅಂದೆ.
ಮತ್ತೇನು ಡಾಂಕಿ ಸಣ್ಣ ಅಂದ್ರೆ ಅರ್ಥ ಏನು? ಅವನು ಕತ್ತೆ, ಕತ್ತೆ ಮಗ ಅಂದ್ರೆ ಅಪ್ಪನೂ ಕತ್ತೆನೂ ಕತ್ತೆ ಅಂತ ಆಯ್ತು ಆಗ್ಲಿಲ್ವಾ?
ಏ ಪುಟ್ನಂಜ, ನನ್ಗೂ ಕತ್ತೆ ಅಂದಿ, ನಮ್ಮ ಅಪ್ಪನಿಗೂ ಕತ್ತೆ ಅಂದಿ, ನಿನ್ನ ಇವತ್ತು ಬಿಡೋದೇ ಇಲ್ಲ.
ಅಯ್ಯಪ್ಪ, ಸತ್ತ ದೇವ್ರೇ, ಅಯ್ಯಯ್ಯೋ.
ಏ ಏ ಬೇಡ ನೋಡು ಮಗ, ಈ ಇಂಗ್ಲಿಷ್ ವ್ಯಾಮೋಹಕ್ಕೆ ಬಿದ್ದು ಇಂಗ್ಲಿಷ್ ಹೆಸರಿಟ್ಟಲ್ಲ ಎಲ್ಲ ಇಟ್ಕೊಳ್ಳಿಕ್ಕೆ ಹೋಗಬಾರ್ದು.
ಹ್ಞೂ
ಇವತ್ತಿನಿಂದ ನಿನ್ನ ಸ್ವಂತ ಬುದ್ಧಿ ಉಪಯೋಗಿಸಿ ಏನಾದರೂ ಒಳ್ಳೇದು ಮಾಡು.
ಹ್ಞೂ ಹ್ಞೂ, ಆಗ್ಲೇ ಅಪ್ಪಯ್ಯ.
ಇಂಥವ್ರ ಈ ಮಾತೆಲ್ಲ ಕೇಳ್ಕೊಂಡು ಹೋಗ್ಬೇಡ. ನಡಿ ಮನೆಗೆ, ನೋಡಿ ಅದೆಲ್ಲ ನಡಿಯೋ ಮನೆಗೆ ಹೋಗೋಣ.
ನೀ ನಡೆಯಪ್ಪಯ್ಯ, ನಾನೀಗ ಬಂದೆ. ನೀ ನಡೆಯಪ್ಪಯ್ಯ, ನಾ ಬಂದೆ.
ಹ್ಞೂ.
ಈ ಹಲ್ಕ ನಮ್ಮ ಅಪ್ಪ ಈ ಚತ್ತು ಹೊತ್ತು ಆ ಪುತ್ತಮಲ್ಲಿ ನಂಗೆ ಸಿಗೋದೇ ಇಲ್ಲ. ಹೆಂಗಾಲು ಮಾದಿ ಈ ನಮ್ಮ ಅಪ್ಪಯ್ಯನ ಗೊತ್ತ ಕನ್ಸು ಬಿತ್ತೆ. ಆ ಪುತ್ತಮಲ್ಲಿನ ಮದುವೆ ಆಗೋ ಚಾನ್ಸು ನಂಗೆ ಸಿಗೋದ್ ಗ್ಯಾಲಂತಿ. ಏ ಪಿತಾಚಲಿ, ಮುಗಿತ ನಿನ್ನ ಕತಿ, ಮಾತೀನಿ ನಿನ್ ತಿಥಿ.